ಮೂರು ಫಾಲ್ಸ್ಗಳನ್ನು ಕೂಡ ನೋಡಿಕೊಂಡು ಬಂದೆ. ಬಹಳ ಸೂಪರಾಗಿತ್ತು. ಯಾಕೆಂತೇಳಿದರೆ ಹೇಳಲಿಕ್ಕೆ ಪದಗಳೇ ಇಲ್ಲ. ಮೂರನೇ falls ಅಂತೂ ಬಹಳ ಸೂಪರಾಗಿತ್ತು. ಸ್ನಾನ ಮಾಡಿ ಅಲ್ಲೇ ಒಂದು ಅರ್ಧ ಒಂದು ಗಂಟೆ ಕಳ್ಕೊಂಡು ಬಂದೆ ಅಲ್ಲೇ. ಈಗ ರೂಮಿಗೆ ಬಂದಿದ್ದೇನೆ. ನಾನು ಮಾಡಿದ ರೂಮನ್ನು ಕೂಡ ನಿಮಗೆ ತೋರಿಸ್ತೇನೆ. ಯಾಕೆಂತೇಳಿದರೆ ಮುಂದೆ ಬರೋದಿದ್ದರೆ ನಿಮಗೆ ಇದೇ ರೂಮನ್ನು ಕೂಡ ಮಾಡ್ಕೊಳ್ಳಿ. ಯಾಕೆಂತೇಳಿದರೆ ಹತ್ತಿರದಲ್ಲೇ ಇದೆ. ಈ ತುಷಾರಗಿರಿ ವಾಟರ್ ಫಾಲ್ಸಿನ ಹತ್ತಿರ ಇರುವಂತಹ ಈ ಒಂದು ರೂಮು. ನಾನು ಎಕ್ಸ್ಟ್ರಾ ಬೆಡ್ ಕೂಡ ಕೇಳಿದ್ದೆ ಮಕ್ಕಳಿಗೋಸ್ಕರ, ಹಾಗೆ ಎಕ್ಸ್ಟ್ರಾ ಬೆಡ್ಡು ಕೂಡ ಕೊಟ್ಟಿದ್ದರು ಅವರು. ಕೇವಲ ಒಂದೂವರೆ ಸಾವಿರ ರೂಪಾಯಿ ಮಾತ್ರ ಆಗೋದು, ಆದರೆ ಅವರು ಸಾವಿರದ ಇನ್ನೂರು ರೂಪಾಯಲ್ಲಿ ಕೂಡ ಕೊಟ್ಟರು ರೂಮನ್ನು. ಬಾತ್ರೂಮ್ ಕೂಡ ಇದೆ, ಒಂದು ಚಿಕ್ಕ ಒಂದು ಡೈನಿಂಗ್ ಥರ ಒಂದಿದೆ. ಬಾತ್ರೂಮ್ ಕೂಡ ತೋರಿಸ್ತಾ ಇದ್ದೇನೆ. ಚೆನ್ನಾಗಿದೆ ರೂಮ್ ಕೂಡ. ಮತ್ತೊಂದು ವ್ಯೂ ಏರಿಯಾ ಕೂಡ ಇದೆ ಒಂದು. ನಿಜವಾಗಿ ಈ ಕಡೆ ನೋಡ್ತಾ ಇರೋದಂತೂ ಫುಲ್ ಕಾಡಿದು. ಇದು ಫಾಲ್ಸಿನ ನೀರು ಹೋಗುವಂತಹ ಒಂದು ರಭಸದ ಶಬ್ದ ನೀವು ಕೇಳ್ತಾ ಇರ್ಬೋದು. ಬಹಳ ದೂರ ಇಲ್ಲ ಈ ರೂಮಿಂದ, ಒಂದು ಕೇವಲ ಒಂದು ಹತ್ತು ಮೀಟ್ರಲ್ಲಿ ನಾವು ಹೇಳಿದಂಥ ಈ ಒಂದು thusaragiri water falls ಇದೆ. ನೀವು ನೋಡ್ತಾ ಇರ್ಬೋದು, ಇದು thusaragiri ವಾಟರ್ ಫಾಲ್ಸ್ನ ಟ್ರಕ್ಕಿಂಗ್ನ ಒಂದು ದ್ವಾರ. ಇಲ್ಲಿ ಅವರ ಟಿಕೆಟ್ ಕೌಂಟರ್ ಕೂಡ ಇರೋದು. ಮಾಡುದಿದ್ರೆ ಇದೇ ರೂಮನ್ನು ನೀವು ಮಾಡ್ಕೊಳ್ಳಿ. ಇವರೇ ನಮ್ಮ ರೂಮ್ನವರು, ಅದ್ನಾನ್ ಬಾಯ್ ಅಂತೇಳಿ. ಇದು നിങ്ങൾ നെക്സ്റ്റ് ಬಂനാൽ എത്രക്ക് കൊടുക്കും റൂമെല്ലാം?
നമുക്ക് അഡ്ജസ്റ്റ് ആക്കാം.
അഡ്ജസ്റ്റ് ആയ
നമ്മൾ ഉനൈസ് ഖാൻ്റെ ഒരു ഗ്യാറോപ്പിലൊക്കെ അഡ്ജസ്റ്റ് ആക്കിയിട്ട് കൊടുക്കും.
ഓക്കെ ഓക്കെ. നല്ലായിരുന്നു, നല്ല സൂപ്പറായിരുന്നു റൂമൊക്കെ, നല്ല അടിപൊളിയായിരുന്നു.
സൂപ്പറല്ലേ? നിങ്ങൾക്ക് താമസിക്കാൻ അടിപൊളിയായിരിക്കും.
അടിപൊളിയായിരുന്നു. ഭക്ഷണം കൊള്ളാം, നല്ലുണ്ട്. ನಮ್ಮ ರೂಮಿನ ಹತ್ತಿರ ಇರುವಂಥದ್ದು ಇದೊಂದು ಹೋಟ್ಲು ಕೂಡ. ಇಲ್ಲಿರುವಂಥದ್ದು ಒಂದೇ ಹೋಟ್ಲು. ಬಹಳ ಸೂಪರಾಗಿ ನಮಗೆ ಮಾಡಿ ಮಾಡಿಕೊಟ್ರು ಫುಡ್ಡು ಕೂಡ. ವಿನೋದ್ ಅಂತೇಳಿ ಇವರ ಹೆಸರು. ಬಹಳ ಒಳ್ಳೆಯ ಬಕ್ ಊಟ ಕೂಡ ನಮಗೆ ಕೊಟ್ಟರು ಎರಡು ದಿವಸ. ಒಳ್ಳೆಯ ಮೀನು ಸಾರು ಮತ್ತು ಊಟ ನಮ್ಮ ಊರಿನ ಸ್ಟೈಲಲ್ಲೇ ಕೊಟ್ಟರು. ಇದು ಕಳೆದ ವಿಡಿಯೋದಲ್ಲಿ ನಿಮಗೆ ತೋರಿಸಿದಂತಹ falls, ಮೊದಲನೇ falls ಇದು, ಮೊದಲನೇ ಜಲಪಾತ. ಇನ್ನು ನಾವು ಹೋಗುತ್ತಿರುವಂಥ ಜಲಪಾತ ಎರಡನೇ ಜಲಪಾತ ಮತ್ತು ಮೂರನೇ ಜಲಪಾತ ನೋಡಲಿಕ್ಕೆ ಬೇಕಾಗಿ ನಾವು trukking ಹೋಗಬೇಕು. ಮೇಲ್ಗಡೆ ಹತ್ಕೊಂಡು ಹೋಗಬೇಕು. ಒಂದು ಕಿಲೋಮೀಟ್ರಿಗೂ ಅಧಿಕ ನಾವು ಹತ್ಕೊಂಡೇ ಹೋಗಬೇಕಾಗಿದೆ.
ಈಗ ಮೂರನೇ ಸ್ಟೆಪ್ಪಿಗೆ ಹತ್ತಾ ಇದ್ದೇನೆ, ಮೂರನ ಫಾಲ್ಸಿಗೆ ಹತ್ತಾ ಇದ್ದೇನೆ. ಎರಡು ಮತ್ತು ಮೂರನೇ falls ನೋಡಬೇಕಾಗಿದೆ. ಇದೇ ರೀತಿ ಬಹಳ ಸ್ಟೆಪ್ಪುಗಳು ಈ ಫಾಲ್ಸಿಗಿದೆ ಹತ್ತಲಿಕ್ಕೆ ಬೇಕಾಗಿ. ಹಾಂ, ಫಸ್ಟ್ falls ಅಂತೂ ಬಹಳ ಸೂಪರ್ ಆಗಿತ್ತು ಸ್ನಾನ ಮಾಡಲಿಕ್ಕೆ. ಅದೇ ರೀತಿ ಎಲ್ಲ ತರಹದ ಒಂದು ಎಂಜಾಯ್ ಮಾಡುವಂಥ ಒಂದು ಜಾಗ ಫಸ್ಟ್ falls. ಅದೇ ರೀತಿ ಇದೇ ರೀತಿ ಸುಮಾರು ಕರ್ ಇವಳು ಯಾವ ರೀತಿ ಹತ್ತಾಳೆ ಅಂತ ಗೊತ್ತಿಲ್ಲ. ಹಾಂ, ಹತ್ತು. ಮಕ್ಕಳಿಗೆ ಬಹಳ ಕಷ್ಟ ಆಗುವಂಥ ಒಂದು ಜಾಗ ಇದು. ಮಕ್ಕಳು ಬರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಾ. ಇದೇ ಥರ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ನಾನ್ನೂರ ಐವತ್ತು ನಾನ್ನೂರು ಮೀಟ್ರ್ ಹತ್ತಿದರೆ ಒಂದು falls ಸಿಗುತ್ತೆ. ಅದೇ ರೀತಿ ಎಂಟುನೂರ ಐವತ್ತು ಮೀಟ್ರ್ ಹತ್ತಿದರೆ ಇನ್ನೊಂದು falls. ಎರಡು ಫಾಲ್ಸಿಗೂ ಕೂಡ ಹೆಸರಿದೆ. ಒಂದು ಮഴವಿಲ್ ಚಾಟ್ ಅಂತೇಳಿ ಫಸ್ಟ್ ಫ್ಲಾಸ್ falls ನಾನ್ನೂರು ಮೀಟ್ರ್ ಹತ್ತಬೇಕು. ಅದೇ ರೀತಿ ಎರಡನೇ ಫಾಲ್ಸಿಗೆ ನೋಡಿ ತುಂಬಿ ತುಳ್ಳುಂ ಪಾರ ಅಂತೇಳಿ, ಇದಕ್ಕೆ ಎಂಟುನೂರ ಐವತ್ತು ಮೀಟ್ರ್ ಇದೆ. ಅದು ರಸ್ತೆಯಲ್ಲಿ ನಡೆದಷ್ಟು ಸುಲಭ ಅಲ್ಲ. ಇದೇ ರೀತಿ ಹತ್ತಾನೇ ಹೋಗಬೇಕು ಮೇಲೆ ಮೇಲೆ ಮೇಲೆ. ಕಲ್ಲು ಹಾಕಿ ಸೆಟ್ ಮಾಡಿದ್ದಾರೆ ಇವರು. ಈ ಫಾಲ್ಸಿಗೆ ಬರ್ತಾ ಇರಲಿಲ್ಲ ಮೇಲೆ, ಯಾಕೆ ಬಂದೆ ಅಂತೇಳಿದರೆ ಕೆಳಗಿನ falls ಅಂತೂ ಜಲಪಾತ ಅಂತೂ ಭಾಳ ಸೂಪರಾಗಿತ್ತು, ಅದಕ್ಕೆ ಬೇಕಾಗಿ ಬಂದೆ. ಮಕ್ಕಳೊಟ್ಟಿಗೆ ಕೇಳಿದೆ ಬರಲಿಕ್ಕಾಗುತ್ತಾ ನಡೀಲಿಕ್ಕಾಗುತ್ತಾ ಅಂತೇಳಿ. ಆದರೆ ನೀವು ನಿಲ್ಲಿ ಅಂತೇಳಿದ್ರು ಕೂಡ ಇವರು ಕೇಳಲಿಲ್ಲ, ನಾನು ಬರ್ತೇನೆ ಅಂತೇಳಿ ಬಂದಿದ್ದಾರೆ. ಏನೋ ಆ ಫಾಲ್ಸಿನಲ್ಲಿ ಆಟ ಆಡಿ ಭಾಳ ಖುಷಿಯಾಗಿರಬೇಕು ಹಾಗೆ ಅಂತೇಳಿ ಕಾಣಿಸ್ತಾ ಇದೆ. ಕಷ್ಟ ಬಂದರೂ ಕೂಡ ಹತ್ತು ಒಂದು ಸೀನ್ ನೋಡಿ. ಯಾರನ್ನು ಯಾರನ್ನೋ ಬೈಕೊಂಡು ನಡೀತಾ ಇದ್ದಾಳೆ ಇವಳು, ಸರ್ಕಾರನ ಅಂತ ಗೊತ್ತಿಲ್ಲ, ನೋಡಬೇಕಾದ್ದು ಇವಳಿಗೆ, ಬೈತಾ ಇರೋದು ಮಾತ್ರ ಇದನ್ನು ಮಾಡಿದೆ ಅವರಿಗೆ. ಒಂದು falls ಸಿಕ್ಕಿದೆ ಅಂತೇಳಿ ಕಾಣ್ತಾ ಇದೆ. ಟ್ರಕ್ಕಿಂಗ್ಗೆ ಅಂತೂ ಹೇಳಿ ಮಾಡಿಸಿದ ಜಾಗ ಇದು, ಭಾಳ ಸೂಪರ್ ಆಗಿದೆ ನೋಡಿ. ಅತಿ ಹೆಚ್ಚು ಫ್ಯಾಮಿಲಿಗಳು ಬರೋದಕ್ಕಿಂತ
ಹತ್ತು ಹತ್ತು. ಹಾಂ, falls ಮೂರನೇ ಫಾಲ್ಸಿಗೆ ಹತ್ತುವಂಥ ಸಮಯ ಆಯಿತು. ಇದು ಮೊದಲನೇ falls ಥರ ಬಹಳ ಸುಂದರವಾದಂಥ ಒಂದು falls. ಈ ಜಲಪಾತಕ್ಕೆ ಇಲ್ಲಿ ಕೂಡ ಸ್ನಾನ ಮಾಡುವಂಥ ವ್ಯವಸ್ಥೆ ಇದೆ. ಮೊದಲನೇ ಜಲಪಾತದಿಂದ ಐನೂರ ಐವತ್ತು ಮೀಟ್ರ್ ಬಂದರೆ ಎರಡನೇ ಜಲಪಾತ ಸಿಗ್ತದೆ. ಅದರಿಂದ ಮೂರನೇ ಜಲಪಾತಕ್ಕೆ ಇರುವಂಥ ದೂರ ಐನೂರು ಮೀಟ್ರು. ಟೋಟಲ್ ಒಂದು ಕಿಲೋಮೀಟ್ರ್ ಇದೆ. ನಡೆದು ನಡೆದು ಸುಸ್ತಾದರೂ ಕೂಡ ಈ falls ನೋಡುವಾಗ ಭಾಳ ಖುಷಿ ಆಗ್ತಾ ಇದೆ. ಬಹಳ ಎತ್ತರದ falls ಇದು. ಅದಕ್ಕಿಂತ ಪ್ರಥಮ ಫಾಲ್ಸಿಗಿಂತ ಕೂಡ ಎತ್ತರ ಇದೆ ಇದು. ಇದೇ ನೋಡಿ ನೀವು ನೋಡ್ತಾ ಇರುವಂಥ falls, ಮೂರನೇ falls. ಓ, ಇಲ್ಲಿ ನೀವು ನೋಡ್ತಾ ಇರುವಂಥ ದೃಶ್ಯ, ಇಲ್ಲಿ ಒಬ್ಬರು ಗಾರ್ಡ್ರು, ಗಾರ್ಡ್ರಲ್ಲ ವಾಚ್ಮ್ಯಾನ್ ಅವರು, ಇಲ್ಲೇ ದಿನದ ಆರೇಳು ಗಂಟೆ ಇಲ್ಲೇ ನಿಲ್ತಾರೆ. ಬರುವಂಥ ಪ್ರವಾಸಿಗರಿಗೆ ಬೇಕಾಗಿ ಇವರು ಇಲ್ಲೇ ನಿಲ್ತಾರೆ. ಇದೇ ನೋಡಿ ಸೂಪರ್ ಆದಂಥ falls, ಬಹಳ ಅದಕ್ಕಿಂತ ಎತ್ತರದ falls ನೋಡಿ. ಇಲ್ಲಿ ಸ್ನಾನ ಮಾಡುವಂಥ ಎಲ್ಲ ವ್ಯವಸ್ಥೆ ಇಲ್ಲಿದೆ. ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಥರ ಇರುವಂತಹ ಈ ಒಂದು ನೀರಿನ ಒಂದು ಕೊಳ ನೋಡ್ಬೋದು ನೀವು. ಬಹಳ ಖುಷಿ, ಅಷ್ಟು ದೊಡ್ಡ ಗುಂಡಿ ಇಲ್ಲದಂತಹ ಒಂದು falls ಇದು. ಮಳೆಗಾಲದಲ್ಲಿ ಅಂತೂ ಬಹಳ ರಭಸದಲ್ಲಿ ಇಲ್ಲಿ ನೀರು ಹರಿತದೆ ಅಂತೆ. ಆವಾಗ ಸ್ನಾನ ಮಾಡುವ ಅಷ್ಟು ಯೋಗ್ಯವಲ್ಲದ ಪ್ರದೇಶ ಇದು. ಈಗ ಮಾತ್ರ ಪ್ರತಿಯೊಬ್ಬರು ಬಂದು ಇಲ್ಲಿ ಸ್ನಾನ ಮಾಡ್ತಾರೆ.
ಇಲ್ಲಿ ಮೂರು ಗಂಟೆ ಕಳೆದ್ರೆ ಇಲ್ಲಿಗೆ trukking ಗೆ ಅವಕಾಶ ಇಲ್ಲ ಇಲ್ಲಿಗೆ. ಯಾಕಂತ ಹೇಳಿದ್ರೆ ಪ್ರಾಣಿಗಳು ಇಳಿಯುವ ಕಾರಣ ಅವರು ಬಿಡುವುದಿಲ್ಲ. ಬರಲಿಕ್ಕೆ ಹೋಗ್ಲಿಕ್ಕೆ ಅಂತೇಳಿ ಒಂದು ಗಂಟೆ ಸಮಯ ಬೇಕಾಗ್ತದೆ. ಬರಲಿಕ್ಕೆ ಹೋಗ್ಲಿಕ್ಕೆ ಅಂತೇಳಿ ಒಂದು ಎರಡು ಎರಡೂವರೆ ಗಂಟೆ ಕೂಡ ಬೇಕಾಗ್ಬೋದು ಹತ್ತಿಕೊಂಡು ಬರುವ ಕಾರಣ. ಇಲ್ಲಿ ಸ್ನಾನ ಮಾಡಲಿಕ್ಕೆ ಬಹಳ ಯೋಗ್ಯವಾದಂಥ ಜಾಗ. ಅಷ್ಟೇನು ದೊಡ್ಡ ಗುಂಡಿಗಳೇನಿಲ್ಲ ಇಲ್ಲಿ, ಮಕ್ಕಳಿಗೆ ಕೂಡ ಸ್ನಾನ ಮಾಡ್ಬೋದು. ಇಲ್ಲಿನ ನೀರು ಕೂಡ ನೀವು ನೋಡ್ತಾ ಇರ್ಬೋದು, ಬಹಳ ತಿಳಿಯಾದಂಥ ನೀರು. ಕೆಳಗೆ ಬಂಡೆಕಲ್ಲಾದ ಕಾರಣ ಅಷ್ಟೇನು ಮಣ್ಣು ಕಸ ಯಾವುದೂ ಇಲ್ಲ. ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಥರ ಒಳ್ಳೆಯ ಕ್ಲಿಯರ್ ಆದ ನೀರು. ಈ ನೀರನ್ನು ಕುಡಿಬೋದು ಅಂತೇಳಿ ಕೂಡ ಇವರು ಹೇಳ್ತಾ ಇದ್ದಾರೆ. ಕಾಡಿಂದ ಬರುವ ನೀರಲ್ವ. ನೋಡ್ತಾ ಇರುವಂಥ falls ಮೂರನೇ falls. ಫಸ್ಟ್ ಫಾಲ್ಸ್ಗಿಂತ ಬಹಳ ದೊಡ್ಡದಾದಂಥ falls, ಎತ್ತರದಲ್ಲಿ ಹರಿಯುವಂಥ falls ಇದು.